ಮಲ್ಲಾಪುರ ಗ್ರಾಮದ ಕೆರೆಯ ಸ್ವಚ್ಛತಾ ಕಾರ್ಯವನ್ನು ಶಾಸಕ ಕೆ ಸಿ ವೀರೇಂದ್ರ ಪಪ್ಪಿ ವೀಕ್ಷಣೆ ಮಾಡಿದ್ದಾರೆ. ಚಿತ್ರದುರ್ಗ ತಾಲೂಕಿನ ಮಲ್ಲಾಪುರ ಗ್ರಾಮದ ಕೆರೆ ಬೃಹತ್ತಾಗಿದ್ದು ಅನುಪಯುಕ್ತ ಗಿಡಗಳು ಬೆಳೆದು ಗಬ್ಬೆದ್ದು ನಾರುತ್ತಿತ್ತು. ಇನ್ನು ಶಾಸಕ ಕೆ ಸಿ ವೀರೇಂದ್ರ ಪಪ್ಪಿ ಸೂಚನೆ ಮೇರೆಗೆ ಕೆರೆ ಸ್ವಚ್ಛತೆಗೆ ಚಾಲನೆ ನೀಡಲಾಗಿದೆ. ಈ ಹಿನ್ನೆಲೆ ಭಾನುವಾರ ಸಂಜೆ ನಾಲ್ಕು ಗಂಟೆಗೆ ಶಾಸಕ ಕೆ ಸಿ ವೀರೇಂದ್ರ ಪಪ್ಪಿ ಅವರು ಖುದ್ದು ಅಧಿಕಾರಿಗಳ ಜೊತೆ ಮಲ್ಲಾಪುರ ಗ್ರಾಮಕ್ಕೆ ಭೇಟಿ ನೀಡಿದ್ದು ಕೆರೆ ಬಳಿ ಆಗಮಿಸಿದ ಶಾಸಕರು ಕೆರೆ ಸ್ವಚ್ಛತಾ ಕಾರ್ಯವನ್ನು ವೀಕ್ಷಣೆ ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ಸುಮಾರು ಒಂದು ತಾಸಿಗೂ ಹೆಚ್ಚು ಹೊತ್ತು ಅಲ್ಲೇ ಇದ್ದ ಶಾಸಕರು ಆದಷ್ಟು ಬೇಗ ಕೆರೆ ಸ್ವಚ್ಛತೆ ಕಾರ್ಯ ಪೂರ್ಣಗೊಳಿಸುವಂತೆ ಅಧಿಕಾರಿಗಳಿಗೆ ಸಲಹೆ ನೀಡಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಇಲಾಖೆ ಅಧಿಕಾರಿಗಳು, ಸ್ಥಳೀಯ ಜನಪ್ರತಿನಿಧಿಗಳು, ಗ್ರಾಮದ ಮುಖಂಡರು ಹಾಗೂ ಯುವಕರು ಹಾಜರಿದ್ದರು.
ಇದು ಮಣ್ಣು ಎಲ್ಲಾನು ಸೇರಿ ತೆಗಸ್ಬಿಡೋಣ. ಹೆಂಗ ತೆಗ್ಸ ತೆಗಸ್ತಿದ್ಯಾ? ಆ, ಈಗ ಇದೆಲ್ಲ ಈ ಮಣ್ಣೆಲ್ಲ ತೆಗ್ಸೋದತ್ಲಾಗ ಅಗಲ ಆದ್ರೆ ಇನ್ನೊಂದ್ ಸ್ವಲ್ಪ ಆರಾಮ ಅತ್ಲಾಗ. ಕ್ಲಿಯರ್ ಮಾಡಿಬಿಡೋಣ ಅತ್ಲಾಗ. ಹೆಂಗ ಮಾಡೋದ್ ಮಾಡ್ತೀವಿ. ಹಾ, ಎಲ್ಲ ಏನಂದ್ರು? ಎಲ್ಲ ಓಟ್ ಹಾಕ್ತೀವಿ ಅಂದ್ರ?
ಅದು ಆ ಕಡೆ ಸಮಸ್ಯೆ ಇದ್ರು.
ಚಳ್ಳಕೆರೆಗೆ ಹೋದ್ರು.